Raghavendra Shri Raghavendra Shri Raghavendra Shri Raghavendra Shri Raghavendra.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ದಿವ್ಯ ಅನುಗ್ರಹಕ್ಕೆ ಮುಖ್ಯ ಕಾರಣವಾದ ಏಕೈಕ ಸಾಧನವಾದ ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯಬೇಕು, ಅಂಥವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿ ಪತ್ರವನ್ನು ನೀಡಲಾಗುತ್ತೆ ಎಂಬುದಾಗಿ ಈ ಹಿಂದೆ ಹೇಳಲಾಗಿತ್ತು. ಈಗಾಗಲೇ ರಾಯರ ವರ್ಧಂತಿಯ ಶುಭ ಸಂದರ್ಭದಲ್ಲಿ ಅನೇಕರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಈಗ ರಾಮನವಮಿಯ ಇಂದಿನ 17ನೇ ತಾರೀಕು ರಾಮನವಮಿಯ ಶುಭ ಪರ್ವ ಕಾಲದಲ್ಲಿಯೂ ಕೂಡ ಅನೇಕರಿಗೆ ಲಕ್ಷ ನಾಮಲೇಖಕ ಎಂಬ ಬಿರುದನ್ನು ನೀಡಲಾಗಿದೆ. ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪಡೆದಿರುವ ಅನೇಕರಲ್ಲಿ ಇವತ್ತಿನ ದಿವಸ ಒಬ್ಬ ಜ್ಯೋತಿಷಿಗಳು, ವಾಸ್ತುತತ್ವಜ್ಞರು, ಇವರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದು ಆ ದಿವ್ಯವಾದ ಅನುಭವವನ್ನು ಹೊಂದಿದ್ದಾರೆ ಹಾಗೂ ತಮ್ಮೆಲ್ಲ ಸಾಧನೆಗಳಲ್ಲಿ ಇದನ್ನು ಕಿರೀಟ ಪ್ರಾಯವನ್ನಾಗಿ ಅವರು ತಿಳಿದಿದ್ದಾರೆ. ಇಂಥ ಜ್ಯೋತಿಷಿಗಳು, ವಾಸ್ತುತತ್ವಜ್ಞರು ಯಾರು ಅಂತಂದರೆ ಅವರ ಹೆಸರು ಡಾಕ್ಟರ್ ಪ್ರದೀಪ್ ಶೆಟ್ಟಿಗಾರ್ ಎಂಬುವರು. ಇವರು ಮಣಿಪಾಲ್ನಲ್ಲಿ ವಾಸ ಮಾಡ್ತಾರೆ. ಇವತ್ತಿನ ದಿವಸ ಶ್ರೀರಾಮನವಮಿ ಪರ್ವಕಾಲದಲ್ಲಿ ಈ ಪ್ರಶಸ್ತಿಯನ್ನು ನಾನೇ ಖುದ್ದಾಗಿ ಹೋಗಿ ಪಡೆದುಕೊಳ್ಳಬೇಕು ಎಂಬ ದೃಷ್ಟಿಯಿಂದ ಮಣಿಪಾಲಿಂದ ಇಲ್ಲಿಯ ತನಕ, ಬೆಂಗಳೂರು ತನಕ ಬಂದು ಇಲ್ಲಿ ಅದನ್ನು, ಆ ಪ್ರಶಸ್ತಿ ಪತ್ರವನ್ನು ಕೂಡ ಅವರು ಸ್ವೀಕಾರ ಮಾಡಿ ಗುರುರಾಯರ ದಿವ್ಯ ಅನುಗ್ರಹಕ್ಕೆ ಭಾಜನರಾಗಿದ್ದಾರೆ. ಸ್ವತಃ ತಾವು ಅನೇಕರಿಗೆ ಜ್ಯೋತಿಷ್ಯವನ್ನು ಹೇಳುತ್ತಿದ್ದರೂ ಕೂಡ, ವಾಸ್ತುತತ್ವಜ್ಞರಾಗಿದ್ದರೂ ಕೂಡ, ಮತ್ತು ಇವರು ಒಬ್ಬ ಸಿವಿಲ್ ಇಂಜಿನಿಯರ್ ಕೂಡ ಆಗಿದ್ದಾರೆ. ಆದರೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯೋದರಿಂದ ವಿಚಿತ್ರವಾದ, ದಿವ್ಯವಾದ, ಅತಿಮಾನುಷವಾದ ಶಕ್ತಿಯು ನಮ್ಮಲ್ಲಿ ಅಭಿವೃದ್ಧಿಯಾಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಬರೆಯಬೇಕು ಎಂಬುದಾಗಿ ಅನೇಕ ಮುಂದಿನ ಎಲ್ಲ ಜ್ಯೋತಿಷಿಗಳಿಗೂ ಕೂಡ ಇವರು ಆದರ್ಶರಾಗಿದ್ದಾರೆ. ಇಂಥ ಪ್ರದೀಪ್ ಶೆಟ್ಟಿಗಾರ್ ಇವರು ಏನು ಹೇಳ್ತಾರೆ ಎಂಬುದನ್ನು ಈಗ ನಾವು ಕೇಳೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿ ಧ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ನನ್ನ ಹೆಸರು ಪ್ರದೀಪ್ ಶೆಟ್ಟಿಗಾರ್, ಮಣಿಪಾಲ, ಉಡುಪಿ ಜಿಲ್ಲೆಯಿಂದ ಬಂದಿದ್ದೇನೆ. ನನಗೆ ಒಂದು ಯೋಗ ರಾಯರ ಪಟ್ಟಾಭಿಷೇಕ ವರ್ಧಂತಿಯ ಒಂದು ಪರ್ವಕಾಲ ಮಾರ್ಚ್ 11ರಂದು ಏನಾಯಿತು, ಅದಕ್ಕೆ ಪ್ರಾಯಶಃ ಒಂದು ವಾರ ಹಿಂದಿನಿಂದ ಶ್ರೀ ರಾಘವೇಂದ್ರ ಲಕ್ಷ ನಾಮಲೇಖನ ಬರಿಬೇಕು ಅಂತ ಹೇಳಿ ಒಂದು ಪ್ರೇರಣೆ ಬಂತು. ಈ ವಿಡಿಯೋ, ಯೂಟ್ಯೂಬ್ ವಿಡಿಯೋ ನಮ್ಗೆ ಆಚಾರ್ಯರು ಹೇಗೆ ಹೇಳಿದರು, ನಿರೂಪಿಸಿದ್ರು, ಅದ್ರ ಕ್ರಮ ಪ್ರಕಾರವಾಗಿ ಪಾಲಿಸಿ ಒಂದು ತಿಂಗಳ ಒಳಗಾಗಿ, ಅಂದರೆ ಮಾರ್ಚ್ 11ರಿಂದ ಏಪ್ರಿಲ್ 7ನೇ ತಾರೀಕಿನವರೆಗೆ ಪ್ರಾಯಶಃ ನನ್ನ ಮುಖೇನ ರಾಯರು ಅನುಗ್ರಹಿಸಿ ಮಾಡಿಸಿದ್ರು. ಕ್ರಮ ಪ್ರಕಾರವಾಗಿ ಮಾಡಿದ್ದೇನೆ, ಬರೆದಿದ್ದೇನೆ. ಇವತ್ತಿನ ಈ ಸುದಿನ ಶ್ರೀರಾಮನವಮಿಯ ಪರ್ವಕಾಲದಲ್ಲಿ ಸಮರ್ಪಣೆ ಮಾಡಿದ್ದೇನೆ. ವಿಸ್ಮಯಗಳು ಅಂದರೆ ಹೇಳಬೇಕು ಅಂದರೆ ನಾನು ಬದುಕಿರೋದು ದೈನಂದಿನ ಕಾರ್ಯದಲ್ಲಿ ಏನು ನಾವು ನೋಡ್ತಾ ಇದ್ದೀವಿ, ಪ್ರತಿ ಮಂಗಳವಾರ ಗುರುವಾರ ಪವಾಡಗಳು ನಡೀತಾನೆ ಇದ್ದಾವೆ ಜೀವನದಲ್ಲಿ ರಾಯರ ನಂಬಿದಾಗಿನಿಂದ. ಮುಖ್ಯವಾಗಿ ಇವತ್ತಿನ ಈ ಸುದಿನ ಏನು ನನಗೆ ಪ್ರಾಯಶಃ ರಾಯರು ಅನುಗ್ರಹಿಸಿದ್ರು, ನನ್ನ ಮುಖೇನ ಮಾಡಿಸಿದ್ರು. ಸಂಪೂರ್ಣ ಫಲಕ್ಕೆ ನಾನು ಪಾತ್ರನಾಗಿದ್ದೇನೆ ಹಾಗೂ ಸಮರ್ಪಿಸ್ತಾ ಇದ್ದೇನೆ.
ನಿಮಗೆ ಗೊತ್ತಿರುವಂತೆ ಕಳೆದ ತಿಂಗಳು ಮಾರ್ಚ್ 11ರಿಂದ 17ನೇ ತಾರೀಕು ತನಕ ರಾಯರ ಸಪ್ತೋತ್ಸವ ಕಾರ್ಯಕ್ರಮ ಇತ್ತು. ಆಗ 11ನೇ ತಾರೀಕು ಬೆಳಿಗ್ಗೆ ರಾಯರ ನಾಮಲೇಖನವನ್ನು ಪ್ರಾರಂಭ ಮಾಡಬೇಕು ಎಂಬುದಾಗಿ ಯೂಟ್ಯೂಬ್ನಲ್ಲಿ ನಾವು ತಿಳಿಸಿದ್ವು. ಈ ಪ್ರದೀಪ ಶೆಟ್ಟಿಗಾರ್ ಜ್ಯೋತಿಷಿಗಳು ಅವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ 5:45 6 ಗಂಟೆಗೆ ಇದೇ ಸಂಕಲ್ಪ ಮಂತ್ರವನ್ನು ಕೇಳ್ತಾ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವರಿಗೆ ಇಷ್ಟೇ ದಿವಸದಲ್ಲಿ ಮುಗಿಸಬೇಕು ಅಂತ ಸಂಕಲ್ಪ ಇರಲಿಲ್ಲ, ಉದ್ದೇಶ ಇರಲಿಲ್ಲ. ಆದರೆ ಬರೆಯೋಕ್ಕೆ ಪ್ರಾರಂಭ ಮಾಡಿದವರು ನಿಲ್ಲಿಸಲೇ ಇಲ್ಲ, ನಿರಂತರ ಬರಿತಾ ಹೋದರು. ಕೇವಲ 25 ದಿವಸಗಳಲ್ಲಿ ಹಗಲಿರಳು ತಮ್ಮ ದೇಹದ ಮೇಲೆ ತಮಗೆ ಪರಿವಿಲ್ಲದಂತೆ ರಾಯರ ನಾಮಲೇಖನವನ್ನು 100 ಪುಸ್ತಕಗಳಲ್ಲಿ ಬರೆದು ಮುಗಿಸಿದ್ದಾರೆ. ಎಷ್ಟು ಆಶ್ಚರ್ಯ ಅಲ್ವಾ? ಮತ್ತು ಮುದ್ರಾಧಾರಣೆಯನ್ನು ಮಾಡಿ, ತೀರ್ಥಪ್ರಾಶನವನ್ನು ಮಾಡಿ, ನಾಹಂಕರ್ತ ಹರಿಕರ್ತ ಎಂಬುವಂತಹ ಭಾವನೆಯನ್ನು ಹೊಂದಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಈ ಪ್ರದೀಪ ಶೆಟ್ಟಿಗಾರ್ ಇವರು ಮಾಡಿ ರಾಯರ ದಿವ್ಯ ಕೃಪೆಗೆ ಪಾತ್ರರಾಗಿದ್ದಾರೆ. ಯಾಕೆ ಅಂದರೆ ಅವರು ಯಾವ ಉದ್ದೇಶವೂ ಇಲ್ಲದೆ ಬರೆದ್ರು. ರಾಮನವಮಿಯ ಪರ್ವಕಾಲದಲ್ಲಿ ರಾಯರು ಅವರಿಗೆ ಪ್ರಶಸ್ತಿಯನ್ನು ನೀಡಿದ್ರು. ಭಕ್ತರ ಹಾಗೂ ಗುರುಗಳ ಬಾಂಧವ್ಯ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ಬೇಕಾಗಿಲ್ಲ.
ಪ್ರಮುಖವಾಗಿ ಹೇಳಬೇಕು ಅಂದರೆ ರಾಯರ ಅನುಷ್ಠಾನಗಳು ರಾಯರ ನಾಮ ಲೇಖನಕ್ಕಿಂತ ಮುಂಚೆ ಮಾಡಿದ್ದು. ಹಾಗಾಗಿ ಆ ಹಲವು ಪ್ರೇರಣೆ ಮುಖಾಂತರ ಇವತ್ತಿನ ಈ ಸಂದರ್ಭಕ್ಕೆ ತಯಾರು ಮಾಡಿದೆ. 2024ನೇ ಇಸ್ವಿಯಲ್ಲಿ ರಾಯರ ಪಟ್ಟಾಭಿಷೇಕ ವರ್ಧಂತಿಯ ಸಂದರ್ಭದಲ್ಲಿ ಸಂಕಲ್ಪ ಮಾಡಿಕೊಂಡೆ ನಾನು 100 ಪುಸ್ತಕಗಳನ್ನು ತರಿಸ್ಕೊಳ್ಬೇಕು ಅಂತ. ಬಂದಿದ್ದು 101 ಪುಸ್ತಕ. 101 ಪುಸ್ತಕಗಳನ್ನು ಸಂಕಲ್ಪ ಮಾಡಿಕೊಂಡು ಕ್ರಮ ಪ್ರಕಾರವಾಗಿ ಆರಂಭಿಸಿದ್ದೇನೆ. ಮೊದಲನೇದಾಗಿ ಹೇಳಬೇಕಂದ್ರೆ ಹೊಸ ಅನುಭವ ಕ್ರಮಬದ್ಧವಾಗಿ ಮಾಡಿರೋದ್ರಲ್ಲಿ ಲೇಖನ ಸಾರ್ಥಕತೆ ನನಗಿದೆ. ಸಮಸ್ಯೆಗಳು ಅಂತ ಬರ್ತಾವೆ, ಅಡಚಣೆಗಳು ಅಂತ ಬರ್ತಾವೆ ಮನುಷ್ಯನಿಗೆ. ಆದರೆ ಆ ಅಡಚಣೆಗಳು ಬೆಟ್ಟದಷ್ಟು ಅನಿಸೋದಿಲ್ಲ, ಸಾಸಿವೆ ಕಾಳಷ್ಟು ಅನಿಸ್ತವೆ. ಪ್ರಮುಖವಾಗಿ ಹೇಳಬೇಕಂದ್ರೆ ಮೊದಲು ಮಾರ್ಚ್ 11ನೇ ತಾರೀಕಿನ ದಿನ ಬೆಳಿಗ್ಗೆ ಫಸ್ಟ್ ವಿಡಿಯೋ ಏನು ಬಂತು, ಪ್ರಾಯಶಃ 5:55 ಸಂದರ್ಭದಲ್ಲಿ ಆ ವಿಡಿಯೋ ನೋಡ್ತಾ ಇದ್ದಂಗೆ ಅಲ್ಲಿ ಹೇಳ್ಕೊಟ್ಟಂಥ ಸಂಕಲ್ಪ ಪ್ರಕಾರನೇ ಮಾಡಿದ್ದು. ಮುದ್ರಾಧಾರಣೆ ಮಾಡಿ ತೀರ್ಥ ಪ್ರಾಶನ ಮಾಡಿ ಸಂಕಲ್ಪ ಹೇಳಿಕೊಂಡು ಆಶ್ಚರ್ಯಕಾರಿ ರೀತಿಯಲ್ಲಿ ದಿನಕ್ಕೆ 4 ಪುಸ್ತಕದಂಗೆ ಬರೆಯೋ ಹಾಗೆ ಒಂದು ಪ್ರೇರಣೆಯಾಗಿ ಮಾರ್ಚ್ 11ನೇ ತಾರೀಕಿನಿಂದ ಆನ್ ಎನ್ ಎವರೇಜ್ 4 ಪುಸ್ತಕದಂಗೆ ಏಪ್ರಿಲ್ 7ನೇ ತಾರೀಕಿನವರೆಗೆ ನನ್ನ ಮುಖೇನ ಸಂಪನ್ನ ಆಗಿದೆ. ಇದು ಪ್ರಾಯಶಃ ಇನ್ಯಾವುದೋ ಮಹಾನ್ ಕಾರ್ಯ ಸಾಧನೆಗೆ ನನ್ನನ್ನು ಸಿದ್ಧಪಡಿಸಿದೆ. ಈ ಪುಣ್ಯ ಏನು ಇದ್ರು ನಾಹಂ ಕರ್ತ ಹರಿಕರ್ತ ಅನ್ನುವಂತೆ ರಾಯರು ನಡೆಸಿಕೊಟ್ಟಿದ್ದಾರೆ. ರಾಯರು ಆ ಯೋಗ್ಯತೆಯನ್ನು ಈ ನಾಮಲೇಖನದ ಮುಖಾಂತರ ನನಗೆ ಅನುಗ್ರಹಿಸಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಗುರುಗಳ ಸೇವೆಯನ್ನು ಮಾಡುವಾಗ ಅನೇಕ ಪ್ರತಿಬಂಧಕಗಳು ಬರುತ್ತೆ. ಆದರೆ ಆ ಎಲ್ಲ ಪ್ರತಿಬಂಧಕಗಳು, ಅವಘಡಗಳು, ವಿಘ್ನಗಳು ತನ್ನಿಂದಷ್ಟೇ ತಾವೇ ದೂರ ಓಡಿ ಹೋಗುತ್ತವೆ ಎಂಬ ಅನುಭವವನ್ನು ಕೂಡ ಪ್ರದೀಪ ಶೆಟ್ಟಿಗಾರವರು ತಿಳಿಸ್ತಾರೆ. ಮತ್ತು ಪ್ರತಿಯೊಬ್ಬರೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಸಾಕು, ಗುರುರಾಯರೇ ಅದರ ಉದ್ದೇಶವನ್ನು ಕೂಡ ಸಂಪೂರ್ಣವಾಗಿ ಈಡೇರಿಸ್ತಾರೆ ಎಂಬ ಮಾತನ್ನು ಕೂಡ ಹೇಳ್ತಾರೆ. ಅನೇಕರ ಬಳಿ ನಾನು ಮಾತನಾಡುವಾಗ ಅವರೆಲ್ಲರೂ ಕೂಡ ತಮ್ಮ ವಿಚಿತ್ರವಾದ ದಿವ್ಯ ಅನುಭವಗಳನ್ನು ನನ್ನ ಮುಂದೆ ಹೇಳ್ತಾರೆ. ಆದರೆ ಇದನ್ನು ಪಬ್ಲಿಕ್ ಮಾಡುವುದು ಬೇಡ ಎಂಬ ಕಿವಿ ಮಾತನ್ನು ಕೂಡ ಹೇಳ್ತಾರೆ. ಆದ್ದರಿಂದ ಅವರ ವೈಯಕ್ತಿಕವಾದ ಅನುಭವಗಳು ಪರ್ವತದಷ್ಟು ಇರುತ್ತೆ. ಈ ನಮ್ಮ ಜಗತ್ತಿನ ಮುಂದೆ ಅತ್ಯಂತ ಸಂಕ್ಷೇಪವಾಗಿ ಇದನ್ನು ಮಾಡಿ ಒಳ್ಳೆಯದಾಗುತ್ತೆ ಅಂತ ಅಷ್ಟೇ ಹೇಳ್ತಾರೆ. ಪ್ರದೀಪ ಶೆಟ್ಟಿಗಾರ್ ಇವರು ಕೂಡ ಸುಮಾರು ಒಂದು ಗಂಟೆಯಷ್ಟು ವಿಚಾರವನ್ನು ನನ್ನ ಮುಂದೆ ತಿಳಿಸಿದ್ರು. ಅಷ್ಟು ರಾಯರ ಅನುಭವಗಳು, ಪವಾಡಗಳು ನಡೆದಿವೆ ಅವರಲ್ಲಿ. ಆದರೆ ಲೋಕದ ಮುಂದೆ, ಜನರ ಮುಂದೆ ಅದನ್ನು ಪಬ್ಲಿಕ್ ಮಾಡುವುದು ಬೇಡ. ಇದನ್ನು ಪಬ್ಲಿಕ್ ಮಾಡೋದ್ರಿಂದ ನಮಗೂ ಗುರುಗಳಿಗೂ ಇರುವಂಥ ಒಂದು ಬಾಂಧವ್ಯ, ಅವಿಚ್ಛಿನ್ನವಾದ ಬಾಂಧವ್ಯ ಅಲ್ಲಿ ಹಾಳಾಗಿ ಹೋಗ್ಬಿಡುತ್ತೆ ಅನ್ನುವಂತಹ ಭಾವವನ್ನು ಇವರು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಕೂಡ ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಅದಕ್ಕೆ ಯಾವುದೇ ಧಕ್ಕೆ ಬಾರದಂತೆ ನಾವು ಕೂಡ ಅದನ್ನು ಪಬ್ಲಿಕ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ನೀವು ಒಟ್ಟಾರೆ ಇದನ್ನು ತಿಳಿದುಕೊಳ್ಳಿ. ನೀವು ಗುರುರಾಯರನ್ನು ಪಡೆದುಕೊಳ್ಬೇಕು, ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬರೆಯೋಕ್ಕೆ ಪ್ರಾರಂಭ ಮಾಡಿ ಅದನ್ನು ತಪಸ್ಸು ಎಂಬುದಾಗಿ ತಿಳಿದುಕೊಳ್ಳಿ. ನಿಮಗೂ ಕೂಡ ವಿಚಿತ್ರವಾದ ದಿವ್ಯ ಅನುಭವಗಳು ಉಂಟಾಗುತ್ತೆ. ಅದನ್ನು ಅನುಭವಿಸಿ ಗುರುರಾಯರಿಗೆ ಸಮರ್ಪಿಸಿರಿ.
ಬರೆಯುವಂತಹ ಸಂದರ್ಭದಲ್ಲಿ ಪರೀಕ್ಷೆಗಳು ಅಂತಾಗೋದಿಲ್ಲ, ಆದರೆ ಒಂದು ದಿವ್ಯ ಶಕ್ತಿ ನಿಮ್ಮ ಹತ್ತಿರಕ್ಕೆ ಸುಳಿಯೋದು ಆಗುವಂತಹ ಕೆಲವೊಂದು ಏನು ನಿಮ್ಮ ಬಾಧೆಗಳು ಅಥವಾ ತೊಂದರೆಗಳು ಆಗಬೇಕು ಅಂತಿದ್ರೆ ಅವೆಲ್ಲ ತಪ್ಪಿಸ್ಕೊಂಡು ಹೋಗ್ತವೆ. ಹಲವು ಬಾರಿ ನಿಮ್ಮ ಗೋಚರಕ್ಕೆ ಬರೋದಿಲ್ಲ, ಆದರೂ ಕೂಡ ಪ್ರಾಯಶಃ ಆವತ್ತಿನ ದಿನ ಬೇರೇನೋ ಆಗ್ಬೋದಾಗಿತ್ತು ಅನ್ನೋ ಒಂದು ವಿವೇಚನೆ ನನಗೆ ಕಡೆಯದಾಗಿ ಬಂದಿದೆ. ಹೌದು, ಒಂದು ಸಣ್ಣದೊಂದು ವಿಷಯವಾಗಿ ಕೈಗೆ ಬೆರಳಿಗೆ ಏಟಾಗಿ ಬರೆಯೋದಕ್ಕೆ ಕಷ್ಟ ಆಗುವಂಥ ಒಂದು ಪ್ರಸಂಗ ಬಂದಿತ್ತು ನನಗೆ. ಗಾಯಕ್ಕೆ ಮಾಸು ಹೋಗಿದೆ, ಗೊತ್ತೇ ಆಗೋದಿಲ್ಲ. ಆದರೂ ಕೂಡ ರಾಯರು ಉಳಿಸಿದ್ದಾರೆ. ದಿನಕ್ಕೆ 4 ಪುಸ್ತಕದಂಗೆ ನಾನು ಆರಂಭಿಸಿದ್ದೆ. ಆ ಆರಂಭಿಸಿದ್ದು ಮೊದಲನೇ ದಿನದಿಂದ ಕಡೆ ಕೃಷ್ಣಾರ್ಪಣ ದಿನದವರೆಗೂ ಕೂಡ ನನ್ನ ಮುಖೇನ ಬರೆಯುವಂತಹ ಯೋಗ ಅನಾರೋಗ್ಯ ಅನ್ನೋದು ನನಗೆ ಬರಲಿಲ್ಲ, ಆದರೆ ತಂದೆಗೂ ಅನಾರೋಗ್ಯ ಬಂದಿತ್ತು. ಅವರು ಸೇವೆ ಮಾಡ್ತಾ ನಂದು ದೈನಂದಿನ ಕಾರ್ಯಗಳನ್ನು ಮಾಡ್ತಾ ಈ ಲೇಖನವನ್ನು ಸಂಪನ್ನಗೊಳಿಸುವಂತಹ ಒಂದು ಸೌಭಾಗ್ಯ ಲಭಿತವಾಗಿದೆ. ಇವತ್ತಿನ ಈ ದಿನ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ತಾವು ಆರಂಭಿಸಬೇಕು, ಮಾಡಬೇಕು ಅಂತ ಸಂಕಲ್ಪ ಇಟ್ಕೊಳ್ಳಿ ಸಾಕು, ತನ್ನಿಂತಾನೇ ರಾಯರು ನಡೆಸ್ತಾರೆ, ನಿಮ್ಗೆ ಯೋಗ್ಯತೆ ಅರ್ಹತೆ ಲಭಿತವಾಗ್ತದೆ. ಇದಕ್ಕೆ ನಾನೇ ಸಾಕ್ಷಿ, ನಾನೇ ಪ್ರತ್ಯಕ್ಷ ಉದಾಹರಣೆ ನಿಮ್ಮ ಮುಂದೆ.
ಇದೇ ರಾಮನವಮಿಯ ಪರ್ವಕಾಲದಲ್ಲಿ ಸಂಕಲ್ಪ ಮಾಡಿದಂತೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಎಂಬ ಸಂಸ್ಥೆ ಸ್ಥಾಪನೆ ಆಗ್ತಾ ಇದೆ. ಕಟ್ಟಡ ನಿರ್ಮಾಣ ಆಗಬೇಕಾಗಿದೆ. ಅದಕ್ಕೋಸ್ಕರ ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿ ಜಾಗವನ್ನು ಕೂಡ ನೋಡಲಾಗಿದೆ. ಅನೇಕ ರಾಯರ ಭಕ್ತರ ದಿವ್ಯ ಶಕ್ತಿಯ ಕೇಂದ್ರ ತಾಣ ಅದಾಗಬೇಕಾಗಿದೆ. ಎಲ್ಲರ ಸಾಧನೆಯ ತಪೋಭೂಮಿಯೂ ಕೂಡ ಅದಾಗಬೇಕಾಗಿದೆ. ಅದಕ್ಕೋಸ್ಕರ ಈ ಸಂಕಲ್ಪದಲ್ಲಿ ನಾವು ಮುಂದಿನ ಹೆಜ್ಜೆಯನ್ನು ಇಟ್ಟಾಗ ಪ್ರದೀಪ ಶೆಟ್ಟಿಗಾರ್ ಇವರು ಬಂದು ತಮ್ಮ ವಾಸ್ತು ವಿದ್ಯೆಯನ್ನು ಅಲ್ಲಿ ಗುರುರಾಯರಿಗೆ ಸಮರ್ಪಿಸಿದ್ದಾರೆ. ಹಾಗೂ ಅವರಿಗೆ ಬರುವಂಥ ಬೇರೆ ವಿದ್ಯೆಗಳು, ಸಿವಿಲ್ ಇಂಜಿನಿಯರ್ ಇತ್ಯಾದಿಗಳು, ಆ ಎಲ್ಲ ವಿದ್ಯೆಗಳನ್ನು ಕೂಡ ಆ ಜಾಗದಲ್ಲಿ ಪರಿಶೀಲನೆ ಮಾಡಿ ಅವರು ಹೇಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಆಗಬೇಕು ಎಂಬುದನ್ನು ಕೂಡ ಅವರು ತಿಳಿಸಿದ್ದಾರೆ. ಹೀಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಯಾವಾಗ ಕಟ್ಟಡದ ಕಾರ್ಯ ಪ್ರಾರಂಭವಾಗುತ್ತೋ, ಯಾವಾಗ ಮುಕ್ತಾಯವಾಗುತ್ತೋ, ಅದನಂತರ ಸಕಲ ಗುರುರಾಯರ ಭಕ್ತರಿಗೂ ಅಲ್ಲಿ ಅವಕಾಶವಿದೆ. ಅಲ್ಲೇ ಕುಳಿತು ಬರೆಯುವಂಥ ಅವಕಾಶ, ಧ್ಯಾನ ಮಾಡುವಂಥ ಅವಕಾಶ, ಪ್ರವಚನ ಕೇಳುವಂಥ ದಿವ್ಯ ಅವಕಾಶ, ಇದೆಲ್ಲವೂ ಕೂಡ ಅಲ್ಲಿ ಪ್ರಾಪ್ತವಾಗಲಿದೆ. ತನ್ಮೂಲಕವಾಗಿ ಗುರುರಾಯರ ಕೃಪೆಗೆ ಅವರು ಭಾಜನರಾಗಬಹುದು ಹಾಗೂ ಅಲ್ಲೇ ಇದ್ದು ಅವರು ಶಾಂತಿ ನೆಮ್ಮದಿಗಳನ್ನು ಕೂಡ ಅನುಭವಿಸಬಹುದು. ಇದಕ್ಕೋಸ್ಕರ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಮುಖ್ಯ ಉದ್ದೇಶದಿಂದ ಈ ಕಾರ್ಯದಲ್ಲಿ ನಾವು ಪ್ರವೃತ್ತರಾಗಿದ್ದೇವೆ. ನೀವೆಲ್ಲರೂ ಕೂಡ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಯಥಾಶಕ್ತಿ ಸೇವೆಯನ್ನು ಕೂಡ ಸಲ್ಲಿಸಬೇಕು ಎಂಬುದಾಗಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಪ್ರದೀಪ್ ಶೆಟ್ಟಿಗಾರ್ ಇವರು ಏನು ಹೇಳ್ತಾರೆ ನೋಡೋಣ.
ನಾನು ಮೂಲತಃ ಸಿವಿಲ್ ಇಂಜಿನಿಯರ್ ಆಗಿದ್ದು, ಈಗ ಇತ್ತೀಚೆಗಿನ ದಿನದಲ್ಲಿ ನಕ್ಷತ್ರನಾಡಿ ಸಂಸ್ಥೆ ಶ್ರೀ ದಿನೇಶ್ ಎನ್ ಗುರೂಜಿಯವರಿಂದ ಆಸ್ಟ್ರಾಲಜಿ, ವಾಸ್ತು ರೆಕ್ಟಿಫಿಕೇಷನ್ನು, ರೇಖಿ, ನ್ಯೂಮರಾಲಜಿ, ಅಗ್ನಿಹೋತ್ರ ಹೀಗೆ ಹಲವು ವಿದ್ಯೆಗಳನ್ನು ಕಲಿತು ಅದರಲ್ಲಿ ಪಾರಂಗತನಾಗಿದ್ದೇನೆ. ಪ್ರಾಯಶಃ ಆ ಕಲ್ತಿರೋ ವಿದ್ಯೆಗಳು ಇವತ್ತಿನ ಈ ದಿನಕ್ಕೆ ಉಪಯೋಗಕ್ಕೆ ಹೆಂಗೆ ಬಂದಿದೆ ಅಂದರೆ, ರಾಮನವಮಿಯ ಈ ದಿನ ಏನು ಶ್ರೀ ರಾಘವೇಂದ್ರ ಲೇಖನ ಮಂದಿರ ಸ್ಥಾಪನೆ ಮಾಡಬೇಕು ಅಂತ ಹೇಳಿ, ಮಂತ್ರ ಮಂದಿರ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಏನು ನನಗೆ ಒದಗಿ ಬಂಥ ಸೌಭಾಗ್ಯ. ನಾವು ಸ್ವತಃ ಹೋಗಿ ಆ ಸ್ಥಳವನ್ನು ಪರಿಶೀಲಿಸಿ ಅಲ್ಲಿ ಯಾವ ದಿಕ್ಕು, ಯಾವ ಮೂಲೆಯಲ್ಲಿ ಹೆಂಗಿರಬಹುದು, ಏನು ಮಾಡಬೇಕು ಅನ್ನುವಂಥ ಒಂದು ಅನಿಸಿಕೆ ಪ್ರಾಯಶಃ ತಿಳಿಸುವಂತೆ ನಾನು ಕಲ್ತಿರೋ ವಿದ್ಯೆ ನನಗೆ ಸಹಾಯ ಮಾಡಿದೆ, ಇದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗ್ತದೆ. ಮುಂದಿನ ದಿನದಲ್ಲಿ ಅತಿ ಶೀಘ್ರವಾಗಿ ಆ ಒಂದು ಸ್ಥಳದಲ್ಲಿ ರಾಘವೇಂದ್ರ ಮಂತ್ರಮಂದಿರ ಅನ್ನುವಂಥದ್ದೊಂದು ಪ್ರತಿಷ್ಠಾಪನೆ ಆಗೋದಕ್ಕಿದೆ. ಹಾಗಾಗಿ ತಾವು ಕೂಡ ಈ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಪ್ರದೀಪ್ ಶೆಟ್ಟಿಗಾರ್ ಅವರಿಂದ ತಿಳಿದ ಮತ್ತೊಂದು ವಿಷಯ, ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳನ್ನು ಯಾವ ಇಂಕ್ನಲ್ಲಿ ಬರೀಬೇಕು, ಯಾವ ಕಲ್ಲರ್ನಲ್ಲಿ ಬರೀಬೇಕು ಅಂತ ಅವ್ರದ್ದೇ ಒಂದು ಅದು ವಿಚಾರ. ಕೆಂಪಿಂಕಲ್ಲಿ ಬರೀಬೇಕು. ಯಾಕೆ ಅಂದರೆ ಗುರುರಾಯರು ಯಾವಾಗಲೂ ಕೂಡ ರಕ್ತ ಅಂಬರವನ್ನು ಧಾರಣೆ ಮಾಡಿರ್ತಾರೆ, ಕಾವಿ ಶಾಟಿಯನ್ನು ಧಾರಣೆ ಮಾಡಿರ್ತಾರೆ. ಅವರನ್ನು ನಾವಲ್ಲಿ ಕಾಣಬೇಕು ಅಂತಂದರೆ ಆ ಶ್ರೀ ರಾಘವೇಂದ್ರ ಎಂಬ ಪ್ರತಿಯೊಂದು ನಾಮಗಳು ಕೂಡ ಒಂದೊಂದು ವೃಂದಾವನಗಳು ಇದ್ದಂತೆ. ಆದ್ದರಿಂದ ಅದನ್ನು ಕೆಂಪು ಇಂಕಿನಲ್ಲಿ ಬರೀಬೇಕು. ಹೀಗೆ ರಾಯರು ನನಗೆ ಸೂಚನೆಯನ್ನು ನೀಡಿದ್ದಾರೆ ಎಂಬ ಮಾತನ್ನು ಹೇಳ್ತಾರೆ. ಮೊದಲು ಅವರು ಬಾಲ್ ಪೆನ್ನಲ್ಲಿ ಬರೀತಾ ಇದ್ರಂತೆ. ಆದರೆ ಇದು ತುಂಬ ಮನಸ್ಸಿಗೆ ಕಿರಿಕಿರಿಯಾಗಿ ಕೊನೆಗೆ ಜೆಲ್ ಪೆನ್ನಲ್ಲಿ ಅಥವಾ ಇಂಕ್ ಪೆನ್ನಲ್ಲಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೀತಾರೆ. ಯಾವಾಗ ಬರೆಯೋಕ್ಕೆ ಪ್ರಾರಂಭ ಮಾಡ್ತಾರೋ ಬಹಳ ಇಷ್ಟ ಆಗುತ್ತೆ, ಬಹಳ ಸುಲಭವಾಗಿ ಬರೀತಾರೆ ಮತ್ತು ತುಂಬ ದುಂಡಾಗಿ. ಕೆಲವರು ಬರೀತಾರೆ, ಅದು ಮೊದಲಿಂದ ಕೊನೆಯ ತನಕ ಬರೆದು ಬಿಡ್ತಾರೆ, ಅದು ಅಷ್ಟು ಅಚ್ಚುಕಟ್ಟಾಗಿರಲ್ಲ. ಕೆಂಪು ಇಂಕಿನಲ್ಲಿ, ಇಂಕ್ ಪೆನ್ನಿನಲ್ಲಿ, ಜೆಲ್ ಪೆನ್ನಲ್ಲಿ ಶ್ರೀ ರಾಘವೇಂದ್ರ ಎಂಬ ಹೆಸರನ್ನು ಅತ್ಯಂತ ದುಂಡಾಗಿ ಇವರು ಬರೆದಿದ್ದಾರೆ. ಆದ್ದರಿಂದ ಯಾರಿಗಾದರೂ ಇಂಥ ಪ್ರೇರಣೆ ಉಂಟಾದರೆ ಅವರೂ ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಕೆಂಪು ಇಂಕಿನಲ್ಲಿ, ಜೆಲ್ ಪೆನ್ನಲ್ಲಿ ಅದನ್ನು ಅವರು ಬರೆಯಬಹುದು. ಬಹಳ ಸುಲಭವಾಗುತ್ತೆ ಕಾರ್ಯ.
ನಾನು ಏನು ಲೇಖನ ಯಜ್ಞವನ್ನು ಬರೆಯೋದಕ್ಕೆ ಆರಂಭಿಸಿದ್ದೆ ಅಂದೆ ಮಾರ್ಚ್ 11ನೇ ತಾರೀಕಿನಿಂದ. ನನಗೆ ಬಂದಿರತಕ್ಕಂತಹ ಪ್ರೇರಣೆ ಕೆಂಪು ಇಂಕಿನಲ್ಲಿ ಬರಿಬೇಕು ಅಂತ ಹೇಳಿ ನಿಯಮಬದ್ಧವಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಶ್ರೀ ಗುರುಭ್ಯೋ ನಮಃ, ಹರಿ ಸರ್ವೋತ್ತಮಃ ವಾಯುಜೀವೋತ್ತಮಃ ಮತ್ತು ಶ್ರೀ ಗುರು ರಾಘವೇಂದ್ರ ಅಂತ ಹೇಳಿ ಕೆಂಪು ಇಂಕಲ್ಲಿ ಬರೆಯೋದಕ್ಕೆ ಆರಂಭಿಸಿದೆ. ಪ್ರಪ್ರಥಮವಾಗಿ ಹೇಳಬೇಕಂದ್ರೆ ಮೊದಲು 23, 24ನೇ ಪುಟಕ್ಕೆ ಬರಿತಾ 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 ಇದ್ದಂಗೆ ಬಾಲ್ ಪೆನ್ನಲ್ಲಿ ಬರಿತಾ ಇದ್ದವನಿಗೆ ಇನ್ನು ಬಾಲ್ ಪೆನ್ನಲ್ಲಿ ಬರಿತಾ ಇದ್ದಂಗೆ ಒಂಥರ ಸಿಟ್ಟಾಗೋದು. ಯಾಕಂದರೆ ಅವು ಕಷ್ಟ ಅನ್ನಿಸ್ಬಿಡೋದು ಬಾಲ್ ಪೆನ್ನಲ್ಲಿ ಬರೆಯೋದಕ್ಕೆ. ಕಡೆಗೆ ರಾಯರೇ ಪ್ರೇರಣೆ ಕೊಟ್ಟರು, ಬಾಲ್ ಪೆನ್ ಬೇಡ, ಇಂಕ್ ಪೆನ್ನಲ್ಲಿ ಬರಿ ಅಂತ ಹೇಳಿ. ಇಲ್ಲಿಂದ ಆರಂಭಿಸಿದೆ. ಇಲ್ಲಿಂದ ಆರಂಭಿಸಿದ್ದು 24ನೇ ಪುಸ್ತಕ, 25ನೇ ಪುಸ್ತಕ ಆಗ್ತಾ ಆಗ್ತಾ ದಿನಕ್ಕೆ 4 ಪುಸ್ತಕದಂಗೆ ಚಮತ್ಕಾರಿ ರೀತಿಯಲ್ಲಿ ನನ್ನ ಮುಖೇನ ಈ ಒಂದು ಲೇಖನ ಯಜ್ಞಕ್ಕೆ ಏನು ಪಾತ್ರರಾಗ್ತಾ ಇದ್ದೀನಿ ಇವತ್ತು ಸಮರ್ಪಣೆಗೆ. 101ನೇ ಪುಟ, 101ನೇ ಪುಸ್ತಕ ಕೃಷ್ಣಾರ್ಪಣ ಮಾಡುವಲ್ಲಿಯವರೆಗೆ ಚಮತ್ಕಾರಿ ರೀತಿಯಲ್ಲಿ ಶ್ರೀ ರಾಘವೇಂದ್ರ ಅಂತ ಬರೆದು ಲಾಸ್ಟಿಗೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಬರೆದು ಶ್ರೀರಾಮನವಮಿಯ ಈ ಸುದಿನ ಸಮರ್ಪಿಸ್ತಾ ಇದ್ದೇನೆ. ತಾವು ಕೂಡ ಇದನ್ನು ಪರಾಂಬರಿಸಿ ನೋಡಬೇಕು ಅಂತ ತಿಳಿಸ್ತಾ ಇದ್ದೇನೆ ಈ ಮುಖಾಂತರ.
ಇಲ್ಲಿಯ ತನಕ ನೀವು ಕೇಳಿದಂತೆ ಪ್ರದೀಪ ಶೆಟ್ಟಿಗಾರ್ ಇವರ ಸಾಧನೆಯನ್ನು ಗುರುತಿಸಿ ಇವರು ಬರೆದ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಲಕ್ಷ ಬಾರಿಯ ಸಾಧನೆಗೋಸ್ಕರ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ನೀಡ್ತಾ ಇದ್ದೇವೆ. ಅದಕ್ಕೂ ಮೊದಲು ಅವರಿಗೆ ನೀಡಿದ ಪ್ರಶಸ್ತಿ ಪತ್ರವನ್ನು ನಿಮ್ಮ ಮುಂದೆ ನಾನೀಗ ಪಠನ ಮಾಡ್ತೀನಿ. ಜೀವನದಲ್ಲಿ ನೂರಾರು ಸಾಧನೆಗಳನ್ನು ಮಾಡಿದ ಡಾಕ್ಟರ್ ಪ್ರದೀಪ್ ಶೆಟ್ಟಿಗಾರ್ ಅವರೇ, ತಾವು ಕೇವಲ 35 ವರ್ಷದವರಾಗಿದ್ದರೂ ಕೂಡ ನೂರಾರು ವರ್ಷಗಳ ಸಾಧನೆಗಳನ್ನು ಮಾಡಿರುವಿರಿ. ಉಡುಪಿ ಜಿಲ್ಲೆಯ ಮಣಿಪಾಲ್ ಗ್ರಾಮದಲ್ಲಿ ಸಾಧಕರಾಗಿ ಮೆರೆಯುತ್ತಿರುವಿರಿ. ಜ್ಯೋತಿಷ್ಯ ಶಾಸ್ತ್ರವನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದುಕೊಂಡಿರುವಿರಿ. 2014ರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕೋರ್ಸನ್ನು ಪೂರ್ಣವಾಗಿ ಮುಗಿಸಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಧನೆ ಮಾಡಿದ್ದು ಉಳಿದೆಲ್ಲ ಸಿವಿಲ್ ಇಂಜಿನಿಯರುಗಳಿಗೆ ಆದರ್ಶವಾದ ಮಾರ್ಗವನ್ನು ಹಾಕಿಕೊಟ್ಟಿದ್ದೀರಿ. ಡಿಪ್ಲೊಮೊ NCCC certificate 2008-9ರಲ್ಲಿ ಪಡೆದಿರುವಿರಿ. ಹಲವು ಸ್ವಯಂ ಸೇವಾ ಸಂಸ್ಥೆಗಳ ಜೊತೆ ಉತ್ತಮ ಒಡನಾಟವನ್ನು ಹೊಂದಿ ಸೇವೆಯಲ್ಲಿ ತತ್ಪರರಾಗಿರುವಿರಿ ಮತ್ತು ಉಡುಪಿ ಜಿಲ್ಲೆಯ ಪ್ರಮುಖ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವಿರಿ. ಸಿವಿಲ್ ಇಂಜಿನಿಯರ್ ಆಗಿರುವ ತಾವು vastu plan, vastu correction, building planning, design, astrology, reiki, marriage matching ಇವೇ ಮೊದಲಾದ ಹಲವು ವಿದ್ಯೆಗಳಲ್ಲಿ ಆಸ್ಟ್ರೋಲೈಟ್ ಆ್ಯಪಲ್ಲಿ ಇದೀಗ ಆ್ಯಕ್ಟಿವ್ ಕನ್ಸಲ್ಟೇಷನ್ ಮಾಡುತ್ತಿರುವಿರಿ. ಇಷ್ಟೇ ಅಲ್ಲದೆ ಕೋಟಿಗೀತಾ ಯಜ್ಞದಲ್ಲಿ 8 ಬಾರಿ ಭಗವದ್ಗೀತೆಯನ್ನು ಬರೆದು ಪುತ್ತಿಗೆ ಶ್ರೀಗಳಿಂದ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿರುವಿರಿ. ಇದೆಲ್ಲದಕ್ಕಿಂತ ತಲೆದೂಗಬೇಕಾದ ಮತ್ತೊಂದು ವಿಸ್ಮಯ ಎಂದರೆ 7 ಲಕ್ಷ ಬಾರಿ ಶ್ರೀರಾಮ ಎಂಬ ಲೇಖನವನ್ನು ಕೂಡ ಬರೆದಿರುವಿರಿ. ಪ್ರಕೃತ ಶ್ರೀ ರಾಘವೇಂದ್ರ ನಾಮ ಲೇಖನವನ್ನು 1 ಲಕ್ಷ ಬಾರಿ ಬರೆದು ನಮಗೆ ಅಚ್ಚರಿಯನ್ನು ಮೂಡಿಸಿರುವಿರಿ. ಇಷ್ಟಕ್ಕೆ ನಿಮ್ಮ ಸಾಧನೆ ಮುಗಿದಿಲ್ಲ. ರಾಹು ಕೇತು ಮೊದಲಾದ ಅನೇಕ ಪುಸ್ತಕಗಳನ್ನು ಬರೆದು ಪ್ರಕಾಶನಪಡಿಸಲು ಉತ್ಸಾಹಿತರಾಗಿರುವಿರಿ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿರುವ ತಮಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನೀಡುವ ಮೂಲಕ ಗುರುರಾಯರ, ಹನುಮಂತ ದೇವರ ಹಾಗೂ ಸೀತಾರಾಮಚಂದ್ರ ದೇವರ ಅನುಗ್ರಹವೂ ತಮಗೆ ಪ್ರಾಪ್ತವಾಗಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತಿದ್ದೇವೆ.
Raghavendra Shri Raghavendra Shri Raghavendra Shri Raghavendra Shri Raghavendra.